ನಮ್ಗೆಲ್ಲರಿಗೂ ಸ್ವಾಗತ ಕೋರುವಂತಹ ಸಂದೇಶ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಏನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಯೋಜನೆ ಆಗಿರ್ಬೋದು, 15 ಹಣಕಾಸು ಯೋಜನೆ ಆಗಿರ್ಬೋದು, ಒಂದು ಸಾಮಾಜಿಕ ಪರಿಶೋಧನೆಯನ್ನು ಮಾಡ್ಕೊಂಡಿರ್ತೇವೆ. ಒಂದು 4 ದಿವಸದ 5 ದಿವಸಗಳ ಆಡಿಟ್ ಇರುತ್ತೆ. ಕಡೆಯದಾಗಿ ಇಲ್ಲಿ ಯಾವ್ಯಾವ ಕಾಮಗಾರಿಗಳು ಅನುಷ್ಠಾನ ಮಾಡಿದ್ದಾರೆ, ಯಾವ್ಯಾವ ಗ್ರಾಮದಲ್ಲಿ ಅನುಷ್ಠಾನ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ತಮ್ಮ ಮುಂದೆ ಈ ಒಂದು ಆರ್ಥಿಕ ವರ್ಷದಲ್ಲಿ 1-4-2023ರಿಂದ 31-3-2024 ಆ ಆರ್ಥಿಕ ವರ್ಷದಲ್ಲಿ ಯಾವ್ಯಾವ ಕಾಮಗಾರಿಗಳು ಅನುಷ್ಠಾನವಾಗಿದೆ ಅಂತ ಹೇಳ್ಬಿಟ್ಟು ಅದನ್ನ ಆನ್ಲೈನ್ ಅಲ್ಲೇ ನಮಗೆ ಪಟ್ಟಿ ಸಿಗುತ್ತೆ. ಆನ್ಲೈನ್ ಅಲ್ಲೇ ಇಲಾಖೆಗಳು ಸಮೇತ ಪಟ್ಟಿ ಸಿಗುತ್ತೆ. ಆನ್ಲೈನ್ ಅಲ್ಲಿ ಪಟ್ಟಿ ತಂದು ಇಲ್ಲಿ ಕರ್ತವ್ಯ ಪರಿಶೀಲನೆ ಮಾಡ್ತೀವಿ. ಏನು ಕೂಲಿ ಪಾವತಿ ಆಗಿರ್ತದಲ್ಲ, ಕೂಲಿ ಪಾವತಿ ಆಗಿರೋ ಮನೆ ಮನೆ ಭೇಟಿ ಮಾಡ್ತೀವಿ. ಅದರಂತೆ ಏನು ಕಾಮಗಾರಿ ಸ್ಥಳ ಪರಿಶೀಲನೆ ಮಾಡಿ ಇವತ್ತಿನ ದಿವಸ ನಿಮ್ಮ ಮುಂದೆ ಒಂದು ವರದಿಯನ್ನು ಮಂಡನೆ ಮಾಡಿ ಸರ್ಕಾರಕ್ಕೆ ವರದಿ ನೀಡಬೇಕಾಗಿತ್ತೆ. ಆ ನಿಟ್ಟಿನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಒಟ್ಟಾರೆಯಾಗಿ ಗ್ರಾಮ ಪಂಚಾಯತಿಯಿಂದ ಒಂದು 30 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ತೋಟಗಾರಿಕೆ ಇಲಾಖೆಯಿಂದ ಒಂದು ಕಾಮಗಾರಿಯನ್ನು ಅನುಷ್ಠಾನ ಮಾಡಿಕೊಂಡಿದ್ದಾರೆ. ಕೃಷಿ ಇಲಾಖೆಯಿಂದ ಒಂದು ಕಾಮಗಾರಿಯನ್ನು ಅನುಷ್ಠಾನ ಮಾಡಿದ್ದಾರೆ. ಅದೇ ರೀತಿಯಾಗಿ ಸಾಮಾಜಿಕ ಅರಣ್ಯ ಇಲಾಖೆಯಿಂದ ಒಂದು 5 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಇದಕ್ಕೆ ಕೂಲಿ ಏನು ಕಾಮಗಾರಿಗಳ ಅನುಷ್ಠಾನ ಮಾಡಬೇಕಾದ್ರೆ ಕೂಲಿ ಮೊತ್ತವಾಗಿ 26,32,280 ರೂಪಾಯಿ ಕೂಲಿಯಾಗಿ ನೇರವಾಗಿ ಏನು ಕೂಲಿ ಮಾಡಿರುವಂತಹ ಫಲಾನುಭವಿಗಳ ಖಾತೆಗಳಿಗೆ ಕೂಲಿಯಾಗಿ ಪಾವತಿಯಾಗಿರ್ತದೆ. ಸಾಮಾನ್ಯವಾಗಿ ಒಂದು 19,82,531 ರೂಪಾಯಿ ಒಟ್ಟಾರೆ ಇಷ್ಟು ಸಾಮಾಜಿಕವಾಗಿ ಪಾವತಿಯಾಗುತ್ತೆ. ಅದೇ ರೀತಿಯಾಗಿ 15ನೇ ಹಣಕಾಸು ಯೋಜನೆಯಲ್ಲೂ ಸಹ ಇಲ್ಲಿ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. 15ನೇ ಹಣಕಾಸು ಯೋಜನೆಯಲ್ಲಿ ಒಂದು 20 ಕಾಮಗಾರಿಯನ್ನು ಅನುಷ್ಠಾನ ಮಾಡಿದ್ದಾರೆ. ಒಂದು 17 ಬಿಲ್ಲು, ಅಂದ್ರೆ ಕುಡಿಯೋ ನೀರಿಗೆ ಪಂಪು ಮೋಟಾರ್ ನಿರ್ಮಿಸೋದಾಗಿರ್ಬೋದು, ಕುಡಿಯೋ ನೀರು ರಿಪೇರಿ ಆಗಿರ್ಬೋದು, ಒಂದು 17 ಬಿಲ್ಲುಗಳನ್ನು ಇಲ್ಲಿ ಅನುಷ್ಠಾನ ಮಾಡ್ಕೊಂಡಿದ್ದಾರೆ. ಇದಕ್ಕೆ 14,75,974 ರೂಪಾಯಿಗೆ ಪಾವತಿಯಾಗಿರ್ತದೆ. ಈ ನಾವು ನರೇಗಾ ಯೋಜನೆಯಲ್ಲಿ ವೈಯಕ್ತಿಕವಾಗಿ ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಬೋದು, ಸಮುದಾಯ ಆಧಾರಿತವಾಗಿ ಕಾಮಗಾರಿಗಳನ್ನು ಅನುಷ್ಠಾನ ಮಾಡುವುದು. ವೈಯಕ್ತಿಕವಾಗಿ ನಾವು ಗ್ರಾಮ ಪಂಚಾಯತಿ ಹೊರತುಪಡಿಸಿ ಇತರೆ ಅನುಷ್ಠಾನ ಇಲಾಖೆಗಳಲ್ಲಿ ಸಹ ನಾವು ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಏನೋ ವೈಯಕ್ತಿಕವಾಗಿ ಗ್ರಾಮ ಪಂಚಾಯತಿಯಲ್ಲಿ ನಾವು ಏನೇನ್ ಮಾಡ್ಕೊಡ್ತಾ ಇದ್ದೀವಿ, ಚರಂಡಿಗಳು ನಮ್ಮ ಮನೆಗಳ ಚರಂಡಿಗಳು ಮಾಡಕ್ಕೆ ಆಗದೆ ಇರುವಂತ ಜಾಗದಲ್ಲಿ ಏನ್ ಮಾಡ್ತಿದ್ವಿ, ಸೋಪ್ ಪಿಟ್ ಅಂತ ಹೇಳ್ಬಿಟ್ಟು ವೈಯಕ್ತಿಕವಾಗಿ ಒಂದು 3 ಫೂಟ್ ಅಷ್ಟು ಎಲ್ಲೇ ಏನು ಇಂಜಿನಿಯರ್ ಎಸ್ಟಿಮೇಟ್ ಪ್ರಕಾರ ಸೋಪ್ ಪಿಟ್ ಅಂತ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಅದೇ ರೀತಿಯಾಗಿ ಮೇಕೆ ಶೆಡ್ಡು, ಕುರಿ ಶೆಡ್ಡು, ಹಸು ಶೆಡ್ಡು, ಈಗ ವೈಯಕ್ತಿಕವಾಗಿ ನಾವು ಗ್ರಾಮ ಪಂಚಾಯತಿಯಿಂದ ಅನುಷ್ಠಾನ ಮಾಡ್ತೀವಿ. ಸಮುದಾಯ ಆಧಾರಿತವಾಗಿ ನಾವು ಚರಂಡಿಗಳಿರ್ಬೋದು, ರಸ್ತೆಗಳಿರ್ಬೋದು, ಸ್ಮಶಾನ ಅಭಿವೃದ್ಧಿ ಇರ್ಬೋದು, ಏನಾರ ಒಂದು ಶೆಡ್ಡು ಇರ್ಬೋದು, ಗೋದಾಮುಗಳಿರ್ಬೋದು, ಈ ಥರ ವೈಯಕ್ತಿಕ ಸಮುದಾಯದ ಕೆರೆ ಹೂಳೆತ್ತುವಾಗಿರ್ಬೋದು, ರಾಜಕಾಲುವೆ ಅಭಿವೃದ್ಧಿ ಇರ್ಬೋದು, ಇದು ಸಮುದಾಯ ಆಧಾರಿತ ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಳ್ಳೋಕೆ ನರೇಗಾ ಯೋಜನೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಕೃಷಿ ಇಲಾಖೆಯಿಂದ ಸಹ ನಾವು ವೈಯಕ್ತಿಕವಾಗಿ ನಾವು ಗ್ರಾಮ ಪಂಚಾಯತ್ ಹೊರತುಪಡಿಸಿ ಕೃಷಿ ಇಲಾಖೆಯಿಂದ ನಾವು ನಮ್ಮ ಏನಾದ್ರು ಜಮೀನಿದ್ರೆ ಕೃಷಿ ಇಲಾಖೆಯಿಂದ ಬದು ನಿರ್ಮಾಣ ಮಾಡ್ಕೊಬೋದು, ಕೃಷಿ ಹೊಂಡ ನಿರ್ಮಾಣ ಮಾಡ್ಕೊಬೋದು ಕೃಷಿ ಇಲಾಖೆಯಿಂದ. ತೋಟಗಾರಿಕೆ ಇಲಾಖೆಯಿಂದ ಸಹ ನಾವು ಹಲವಾರು ಕಾಮಗಾರಿಗಳನ್ನ ಅನುಷ್ಠಾನ ಮಾಡಬೇಕು. ಮಾವು ಪುನಶ್ಚೇತನ ಮಾಡ್ಕೊಬೋದು, ತೆಂಗು ಸಸಿ ನೆಡ್ಕೊಬೋದು, ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು, ಬಟರ್ ಫ್ರೂಟ್ ಆಗಿರ್ಬೋದು, ಬಟರ್ ಫ್ರೂಟ್, ಡ್ರ್ಯಾಗನ್ ಫ್ರೂಟ್ ಇಂಥ ಹಲವಾರು ಕಾಮಗಾರಿಗಳನ್ನು ತೋಟಗಾರಿಕೆ ಇಲಾಖೆಯಿಂದ ಸಹ ನಾವು ಈಗ ನಾವೆಲ್ಲ ಗುಲಾಬಿ ನಾಟಿ ಮಾಡ್ಕೊಳ್ಳೋದಕ್ಕೂ ಸಹ ತೋಟಗಾರಿಕೆ ಇಲಾಖೆಯಲ್ಲಿ ಅವಕಾಶ ಇದೆ. ಅದೇ ರೀತಿಯಾಗಿ ರೇಷ್ಮೆ ಇಲಾಖೆಯಿಂದ ಸಹ ಏನು ಹೊಸದಾಗಿ ರೇಷ್ಮೆ ನಾಟಿ ಮಾಡ್ಕೊಳ್ಳೋದಕ್ಕೂ ಸಹ ರೇಷ್ಮೆ ಇಲಾಖೆಯಿಂದ ಅವಕಾಶ ಮಾಡಿಕೊಟ್ಟಿದ್ದಾರೆ. ರೇಷ್ಮೆ ಇಲಾಖೆಯಿಂದ ಸಹ ನಾವು ಅನುಷ್ಠಾನ ಮಾಡ್ಕೊಂಡಿದ್ದೀವಿ. ಇದಲ್ಲದೆ ನಾವು ಅರಣ್ಯ ಇಲಾಖೆಯಿಂದ ಯಾವ್ಯಾವ ಕಾಮಗಾರಿ ವೈಯಕ್ತಿಕವಾಗಿ ಅನುಷ್ಠಾನ ಮಾಡ್ಕೊಬೋದು, ಸಮುದಾಯ ಆಧಾರಿತವಾಗಿ ಅನುಷ್ಠಾನ ಮಾಡ್ಕೊಬೋದು. ಆ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯಲ್ಲಿ ಯಾವ್ಯಾವ ಕಾಮಗಾರಿನ ಅನುಷ್ಠಾನ ಮಾಡ್ಕೊಬೇಕು ಅಂತ ಮಾಡ್ಕೊಬೋದು, ಏನೇನು ಅದಕ್ಕೆ ರೂಲ್ಸ್ ರೆಗ್ಯುಲೇಷನ್ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಮೇಘ ಮೇಡಮ್ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಇಷ್ಟೆಲ್ಲ ಮಾತಾಡೋಕೆ ಅವಕಾಶ ಮಾಡ್ಕೊಂಡು ಅಂತ ನಾನು ಮಾತಾಡ್ತೀನಿ. ಅಲ್ಲ, ಯಾವ್ಯಾವ ಮಾಡ್ಕೊಳಕ್ಕೆ ಅವಕಾಶ ಇದೆ ನಿಮಗೆ? ಮಾಡ್ಕೊಳಕ್ಕೆ ಯಾವ್ಯಾವ
ಚಿಕ್ಕೋದು ಈ ನರೇಗಾ ಯೋಜನೆ.
ಎಲ್ರಿಗೂ ನಮಸ್ಕಾರ. ನಾನು ಹೊಸಕೋಟೆ ತಾಲೂಕಿನ ಸೋಷಿಯಲ್ ಫಾರೆಸ್ಟಲ್ಲಿ ಫಾರೆಸ್ಟ್ ಕೆಲಸ ಮಾಡ್ತಾ ಇದ್ದೀನಿ. ಮತ್ತೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕೊನೆ ಕೇಳಿ. ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರ ಹಾಗೂ ಸಾರ್ವಜನಿಕರಿಗೂ ನನ್ನ ನಮಸ್ಕಾರ. ನಮ್ಮ ಸೋಷಿಯಲ್ ಫಾರೆಸ್ಟ್ರಿಯಿಂದ ರೈತರಿಗೆ ಸಿಗ್ಬೇಕಾದ ಸೌಲಭ್ಯಗಳಂದ್ರೆ, ನರೇಗಾ ಯೋಜನೆಯಲ್ಲಿ ನಾವು ಸಸಿಗಳನ್ನ ರೈತರಿಗೆ ಕೊಡ್ತೀವಿ. 3 ರೂಪಾಯಿ, 6 ರೂಪಾಯಿ ದರದಲ್ಲಿ ಸಬ್ಸಿಡೈಸ್ ರೇಟ್ನಲ್ಲಿ ಯಾವ ರೈತರು ಬೇಕಾದ್ರೂ ಬಂದು ನಮ್ಮ ಹತ್ರ ತಗೊಂಡು ಹೋಗ್ಬೋದು. ಸಸಿನ ನಾವು ಜೂನ್ ನಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಜೂನ್ಗೆ ತಾವು ಬಂದು ತಗೊಂಡು ಹೋಗ್ಬೋದು. ಹೊಂಗೆ, ತಪ್ಸಿ, ಶ್ರೀಗಂಧ, ರಕ್ತಚಂದನ, ಹೆಬ್ಬೇವು, ಮಹಾಗನಿ, ಟೀಕು ಈ ತರ ಎಲ್ಲ ಸಸಿಗಳನ್ನ, ಕಾಡ್ಜಾತಿ ಸಸಿಗಳನ್ನ, ಅಂದ್ರೆ ಸ್ವಲ್ಪ ಕಸಿ ಮಾಡಿದ್ದಲ್ಲ, ಕಾಡ್ಜಾತಿಗಳ ಸಸಿಗಳನ್ನ ನಾವು ರೈತರಿಗೆ ಕೊಡ್ತೀವಿ. ನೀವು ಇಡೀ ಭೂಮಿಲಿ ನಿಮ್ಗೆ ಬೆಳ್ಸಕ್ಕಾಗಿಲ್ಲ ಅಂದ್ರೂ ನೀವು ಬದುಗಳಲ್ಲಿ ಅಲ್ಲಿ ಬೆಳೆಸ್ಬೋದು. ಇಲ್ಲ ನಿಮ್ಗೆ ರಸ್ತೆ ಬದಿ ಸ್ಮಶಾನದಲ್ಲಿ ಎಲ್ಲಾದ್ರೂ ಬೇಕು ಅಂತಂದ್ರೆ ಅದನ್ನ ನೀವು ನಿಮ್ಮ PDO ಅವ್ರ ಕಡೆಯಿಂದ ಒಂದು ಲೆಟರ್ ಮಾಡಿಸ್ಕೊಟ್ರೆ ಅಲ್ಲಿನೂ ನಾವು ಕೊಡ್ತೀವಿ ತಮಗೆ ಸಸಿಗಳನ್ನ. ಕಮ್ಯುನಿಟಿ ವರ್ಕ್ ನಲ್ಲಿ ಒಂದು ಕಮ್ಯುನಿಟಿ ವರ್ಕ್ ಅಂತ ಇರುತ್ತೆ, ಇನ್ನೊಂದು ಒಂದು ಗುಂಪು ಕಾಮಗಾರಿ ಇರುತ್ತೆ, ಇನ್ನೊಂದು ವೈಯಕ್ತಿಕ ಕಾಮಗಾರಿ ಅಂತ ಇರುತ್ತೆ. ವೈಯಕ್ತಿಕ ಕಾಮಗಾರಿಯಲ್ಲಿ ತಾವೇ ತಗೊಂಡ್ಬಿಟ್ಟು ನರೇಗಾದಲ್ಲಿ ಏನೋ ಇದೆಯೋ ಜಾಬ್ ಕಾರ್ಡ್ ನಲ್ಲಿ ಅದು ತಮ್ಮ ಜಾಬ್ ಕಾರ್ಡ್ ಬರುತ್ತೆ. ಇಲ್ಲ ತಮ್ಗೆ ಗುಂಪಿನಲ್ಲಿ ಇದೆ, ಯಾವ್ದು ಸಮುದಾಯದಲ್ಲಿ ಎಲ್ಲಾದ್ರೂ ಕೆಲಸ ಮಾಡಿಸ್ಕೊಡ್ಬೇಕು ಅಂದ್ರೆ ನಾವು ಲೆಟರ್ ಕೊಟ್ರೆ ಆ ಸ್ಮಶಾನ, ಆ ಯಾವ್ದು ಆ ರೋಡ್ ಇದೆ ಅಲ್ಲಿ ನಾವು ಸಸಿ ನೆಡ್ಬೋದು. ಮತ್ತೆ ಏನಾದ್ರೂ ತಮ್ಗೆ ಡೌಟ್ ಇದ್ರೆ?
ಏನೇ ಗಿಡ ಬೆಳೆಸ್ಬೇಕಾದ್ರೂ ಗ್ರಾಮ ಪಂಚಾಯತಿಯಲ್ಲಿ
ಎಲ್ಲಾದ್ರೂ ಬೆಳೆಸ್ಬೇಕು ಅಂದ್ರೆ ರಸ್ತೆ ಬದುಗಳಲ್ಲಿ ಬೆಳೆಸ್ಬೇಕು ಅಂದ್ರೆ.
ಹೋದ್ ತಿಂಗಳ
ಮಾಡಿ. ಮತ್ತೆ ಇನ್ನು ಯಾರಿಗೂ ಡೌಟ್ ಇಲ್ಲ ಅಂತ ಅನ್ಸುತ್ತೆ.
ಎಲ್ಲರಿಗೂ ನಮಸ್ತೆ.
ಈ ಕಡೆ ಬನ್ನಿ.
ದೊಡ್ಡೂರು ಗ್ರಾಮ ಪಂಚಾಯತಿ 2024-25ನೇ ಸಾಲಿನ ಸಾಮಾಜಿಕ ಪರಿಶೋಧನೆ. ಈ ಅವಧಿಯಲ್ಲಿ ಯಾವ ಯಾವ ಕಾಮಗಾರಿಯನ್ನ ಅನುಷ್ಠಾನ ಮಾಡಿದ್ದಾರೆ ಮತ್ತು ಅದಕ್ಕೆ ಪಾವತಿ ಆಗಿರುವಂತಹ ಮತ್ತು ಅದಕ್ಕೆ ಸಾಮಗ್ರಿ ಪಾವತಿ ಆಗಿರುವ ವಿವರ, ಯಾವ ಯಾವ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ರು 1-4-2023ರಿಂದ 31-3-2024 ಈ ಅವಧಿಯಲ್ಲಿ ಮಾತ್ರ.
ಯಾವ ಕಡೆ ಹೋಗ್ಲಿ? ಈ ಕಡೆ ಬಾ.
Construction of basket court to Doddaluru government school, 1,43,584 ರೂಪಾಯಿ ಪಾವತಿ. The barrier work from Sundara town to Bhadrakali in Doddaluru village, ಇದಕ್ಕೆ 2,61,454 ರೂಪಾಯಿ ಪಾವತಿ. ದೊಡ್ಡೂರು ಗ್ರಾಮದ ಈಶ್ವರ ದೇವಸ್ಥಾನದಿಂದ ಹಾಲು ಆಂಜಿನಪ್ಪನವರ ಮನೆಯವರೆಗೆ ನೀರು ಕಾಲುವೆ ಕಾಮಗಾರಿ, ಇದಕ್ಕೆ 6,320 ರೂಪಾಯಿ ಪಾವತಿ. ದೊಡ್ಡೂರು ಗ್ರಾಮದ ಹಾಲು ಆಂಜಿನಪ್ಪನವರ ಮನೆಯಿಂದ ಕೆರೆಯವರೆಗೆ ನೀರು ಕಾಲುವೆ ಕಾಮಗಾರಿ, 8,848 ರೂಪಾಯಿ ಪಾವತಿ ಆಗಿದೆ. ದೊಡ್ಡೂರು ಗ್ರಾಮದ ದೊಡ್ಡ ಮೋರಿಯಿಂದ ನೀಲಾಂಜಿನಪ್ಪನವರ ಜಮೀನಿನವರೆಗೆ ತಡೆಗೋಡೆ ನಿರ್ಮಾಣ ಕಾಮಗಾರಿ, 9,63,623 ರೂಪಾಯಿ ಪಾವತಿಯಾಗಿದೆ. ದಾಸರಳ್ಳಿ ಗ್ರಾಮದ ಪ್ರಕಾಶ್ ಮನೆಯಿಂದ ಕೆರೆ ಕಡೆ ನೀರು ಕಾಲುವೆ ಕಾಮಗಾರಿ, 5,22,984 ರೂಪಾಯಿ ಪಾವತಿ. ಸೋಪುರ ಗ್ರಾಮದ ಕುರುಕಲ್ಲಿ ರಸ್ತೆಯಿಂದ ಸೊನ್ನಲ್ಲಿ ಗೇಟ್ವರೆಗೆ ನೀರು ಕಾಲುವೆ ಕಾಮಗಾರಿ, 5,12,868 ರೂಪಾಯಿ ಪಾವತಿ. ದಾಸರಳ್ಳಿ ಗ್ರಾಮದ ಲಕ್ಷ್ಮಮ್ಮನ ಮನೆಯಿಂದ ಕೆರೆ ಕಡೆ ನೀರು ಕಾಲುವೆ ಕಾಮಗಾರಿ, 98,592 ರೂಪಾಯಿ ಪಾವತಿ. 952 ರೂಪಾಯಿ ಪಾವತಿ. Construction of toilet at government school in Godaluru village, 3,968 ರೂಪಾಯಿ ಪಾವತಿ. Rain water harvesting work in government high school in Dodluru village, 36,340 ರೂಪಾಯಿ ಪಾವತಿ. ದೊಡ್ಡನಹಳ್ಳಿ ಗೇಟ್ನಿಂದ ಧನಚಾರಿ ಜಮೀನಿನವರೆಗೆ ರಾಜಕಾಲುವೆ ಹೂಳೆತ್ತುವ ಕಾಮಗಾರಿ, 3,01,148 ರೂಪಾಯಿ ಪಾವತಿ.
ದೊಡ್ಡೂರು ಗ್ರಾಮದ ನೀಲಾಂಜನಪ್ಪ ಜಮೀನಿನಿಂದ ಮುನ್ನಾಬಾಯಿ ಜಮೀನಿನ ಎಡಭಾಗಕ್ಕೆ ನಾಲ್ಕು ಅಡೆಗೋಡೆ ನಿರ್ಮಾಣ ಕಾಮಗಾರಿ 2,15,698 ರೂಪಾಯಿ ಪಾವತಿಯಾಗಿದೆ. ದೊಡ್ಡೂರು ಗ್ರಾಮದ ರಾಮಕೃಷ್ಣ ರಾವ್ ಜಮೀನಿನಿಂದ ರಾಜ್ ರಾವ್ ಜಮೀನಿನ ಎಡಭಾಗಕ್ಕೆ ನಾಲ್ಕು ಗೋಡೆ ನಿರ್ಮಾಣ ಕಾಮಗಾರಿ 1,66,478 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಕಾಮಗಾರಿಗಳನ್ನು ಸಮುದಾಯವಾಗಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿಗಳಾಗಿವೆ. ಸೊಂಜನಹಳ್ಳಿ ಗ್ರಾಮದ ಸುಮಿತ್ರಾ ಕೋಂ ಮುನಿಬಸಪ್ಪನವರ ಅಂಬೇಡ್ಕರ್ ನಿವಾಸ ವಸತಿ ಯೋಜನೆಯಲ್ಲಿ ಮನೆ ನಿರ್ಮಾಣ ಕಾಮಗಾರಿ 12,008 ರೂಪಾಯಿ ಪಾವತಿಯಾಗಿದೆ. ಸೊಂಜನಹಳ್ಳಿ ಗ್ರಾಮದ ಗಂಗಮ್ಮ ಕೋಂ ಶಂಕರ್ ಅವರ ಡಾಕ್ಟರ್ BR Ambedkar ನಿವಾಸ ಯೋಜನೆಯಲ್ಲಿ ಮನೆ ನಿರ್ಮಾಣ ಕಾಮಗಾರಿ 13,272 ರೂಪಾಯಿ ಪಾವತಿಯಾಗಿದೆ. ದೊಡ್ಡದೇನಹಳ್ಳಿ ಗ್ರಾಮದ ಪೂಜಮ್ಮ ಕೋಂ ಪಾಂಡುರಂಗರವರ ಡಾಕ್ಟರ್ BR Ambedkar ನಿವಾಸ ಯೋಜನೆಯಲ್ಲಿ ಮನೆ ನಿರ್ಮಾಣ ಕಾಮಗಾರಿ 2,212 ರೂಪಾಯಿ ಪಾವತಿಯಾಗಿದೆ. ದೊಡ್ಡೂರು ಗ್ರಾಮದ ಸುಮಿತ್ರಾ ಆನಂದ್ ಅವರ ಮನೆ ಬಳಿ ಮೆಣಸುಗುಂಡಿ ಕಾಮಗಾರಿ 4,424 ರೂಪಾಯಿ ಪಾವತಿ. ದೊಣೆಹಳ್ಳಿ ಗ್ರಾಮದ ರಮ್ಯಾ ವೈಫ ನರಸಿಂಹಮೂರ್ತಿ ಅವರ ದನದ ಕೊಟ್ಟಿಗೆ ನಿರ್ಮಾಣ ಕಾಮಗಾರಿ 13,272 ರೂಪಾಯಿ ಪಾವತಿ. ದೊಡ್ಡೂರು ಗ್ರಾಮದ ವೆಂಕಟಮ್ಮ ಸುಬ್ಬರಾಯಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 19,908 ರೂಪಾಯಿ ಪಾವತಿಯಾಗಿದೆ. ದಾಸಹಳ್ಳಿ ಗ್ರಾಮದ ಲಕ್ಷ್ಮಮ್ಮ ಶೀನಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 21,488 ರೂಪಾಯಿ ಪಾವತಿಯಾಗಿದೆ. ದಾಸಹಳ್ಳಿ ಗ್ರಾಮದ ಭಾರತಿ ಶಂಕರಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 11,060 ರೂಪಾಯಿ ಪಾವತಿಯಾಗಿದೆ. ದೊಡ್ಡೂರು ಗ್ರಾಮದ ನಾರಾಯಣಮ್ಮ ನಾರಾಯಣಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 13,272 ರೂಪಾಯಿ ಪಾವತಿಯಾಗಿದೆ. ದೊಡ್ಡೂರು ಗ್ರಾಮದ ಜ್ಯೋತಿ ಬೈರೇಗೌಡರವರ ಮನೆ ನಿರ್ಮಾಣ ಕಾಮಗಾರಿ 4,424 ರೂಪಾಯಿ ಪಾವತಿಯಾಗಿದೆ. ದೊಡ್ಡೂರು ಗ್ರಾಮದ ಮುನಿರತ್ನಮ್ಮ ಆಂಜಿನಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 13,272 ರೂಪಾಯಿ ಪಾವತಿಯಾಗಿದೆ. ದಾಸಹಳ್ಳಿ ಗ್ರಾಮದ ಶಿಲ್ಪಾ ಲೋಕೇಶ್ ಅವರ ಮನೆ ನಿರ್ಮಾಣ ಕಾಮಗಾರಿ 25,596 ರೂಪಾಯಿ ಪಾವತಿಯಾಗಿದೆ. ದಾಸಹಳ್ಳಿ ಗ್ರಾಮದ ಪಾರ್ವತಮ್ಮ ಮುನಿಯಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 25,596 ರೂಪಾಯಿ ಪಾವತಿಯಾಗಿದೆ. ದೊಡ್ಡೂರು ಗ್ರಾಮದ ರಾಮಣ್ಣ ನಾರಾಯಣಪ್ಪರವರ ಮನೆ ನಿರ್ಮಾಣ ಕಾಮಗಾರಿ 6,636 ರೂಪಾಯಿ ಪಾವತಿಯಾಗಿದೆ. ದೊಡ್ಡೂರು ಗ್ರಾಮದ ಮಲ್ಲಿ ಶಿವಶಂಕರ್ ಅವರ ಮನೆ ನಿರ್ಮಾಣ ಕಾಮಗಾರಿ 8,216 ರೂಪಾಯಿ ಪಾವತಿಯಾಗಿದೆ. ಇಷ್ಟು ಗ್ರಾಮ ಪಂಚಾಯಿತಿಯಲ್ಲಿ ವೈಯಕ್ತಿಕವಾಗಿ ಅನುಷ್ಠಾನ ಮಾಡಿರುವಂತಹ ಕಾಮಗಾರಿಗಳಾಗಿವೆ. ಮತ್ತು ಅರಣ್ಯ ಇಲಾಖೆಯಲ್ಲಿ ಸಮುದಾಯವಾಗಿ ನಾಲ್ಕು ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. Maintenance of seedling in Guruvanahalli nursery ₹36,517 ಪಾವತಿ. Raising of STP in Bommul dairy campus premises ₹69,796 ಪಾವತಿಯಾಗಿದೆ. Raising of seedling 10 to 16 in nursery ₹98,285 ಪಾವತಿಯಾಗಿದೆ. Maintenance of 1 year old multi purpose tree plantation in Bommul dairy campus ₹21,804 ಪಾವತಿಯಾಗಿದೆ. ಇಷ್ಟು ಅರಣ್ಯ ಇಲಾಖೆಯಲ್ಲಿ ಸಮುದಾಯವಾಗಿ ಅನುಷ್ಠಾನ ಮಾಡಿರುವಂಥ ಕಾಮಗಾರಿ ಅದು ನರ್ಸರಿ ಮಾಡಿದರು. ಮತ್ತು ವೈಯಕ್ತಿಕವಾಗಿ raising of effective Neelanjanappa son of Chikkappa ಅವರ ಜಮೀನಲ್ಲಿ ಗಿಡ ಹಾಕಬೇಕು, ₹8,848 ಪಾವತಿ. ಅರಣ್ಯ ಇಲಾಖೆಗೆ ಸಂಬಂಧಿಸಿದ ತೋಟಗಾರಿಕೆ ಇಲಾಖೆಯಲ್ಲಿ ಒಂದು ಕಾಮಗಾರಿಯನ್ನು ಅನುಷ್ಠಾನ ಮಾಡಿದ್ದಾರೆ. ದಾಸರಳ್ಳಿ ಗ್ರಾಮದ ತಾಯಪ್ಪ ಬಿ ದೊಡ್ಡಮುನಿಯಪ್ಪರವರ ಜಮೀನಿನಲ್ಲಿ ಗುಲಾಬಿ ಗಿಡ ನಾಟಿ ಕಾಮಗಾರಿ ₹22,436 ಪಾವತಿ. ಕೃಷಿ ಇಲಾಖೆಯಲ್ಲಿ ಒಂದು ಕಾಮಗಾರಿಯನ್ನು ಅನುಷ್ಠಾನ ಮಾಡಿದ್ದಾರೆ. ದಾಸರಳ್ಳಿ ಗ್ರಾಮದ ಮುನಿವೆಂಕಟಪ್ಪ ಬಿ ಮುನಿರಾಜಪ್ಪರವರ ಜಮೀನಿನಲ್ಲಿ 12 ಬೀಗ ಕೃಷಿ ಹೊಂಡ ಕಾಮಗಾರಿ, ಇದಕ್ಕೆ 86,584 ರೂಪಾಯಿ ಪಾವತಿ. ಇದು ಒಟ್ಟಾರೆಯಾಗಿ ಒಂದು ಆರ್ಥಿಕ ವರ್ಷದಲ್ಲಿ ಅನುಷ್ಠಾನ ಮಾಡಿರುವಂಥ ಕಾಮಗಾರಿಗಳು ಮತ್ತು ಅದಕ್ಕೆ ಪಾವತಿಯಾಗಿರುವಂಥ ದುಡ್ಡು ಮತ್ತು ಸಾಮಗ್ರಿ ಒಟ್ಟಾರೆಯಾಗಿ ಪಾವತಿ. ಇದರಲ್ಲಿ ಏನಾದರೂ ಕಾಮಗಾರಿಗಳು ಕೆಲಸ ಆಗಿಲ್ಲದೆ ಹಣ ಪಾವತಿ ಆಗಿರುವಂಥದ್ದು ಏನಾದರೂ ನಿಮ್ಮ ಗಮನಕ್ಕೆ ಬಂದರೆ ತಿಳಿಸಿ. ಏನಾದರೂ ಡೌಟ್ ಇದ್ರು ಕೇಳ್ಬೋದು. ಏನಾದರೂ ಸಮಸ್ಯೆ ಇದ್ರೆ, ಏನಾದರೂ ಈ ಕಾಮಗಾರಿಗಳಲ್ಲಿ ಯಾವ ಕಾಮಗಾರಿ ಬಗ್ಗೆ ಏನಾದರೂ
ಮಾತಾಡ್ರೆ ಇಲ್ಲ, ನನ್ಗೊಂದು ಡೌಟ್ ಅಂದ್ರೆ ನಾನು ಮಾತಾಡ್ತೀನಿ. ಇಲ್ಲಿರೋ ಇಷ್ಟು ಜನ ಬಂದಿದ್ದೀರಿ, ಯಾರಾದ್ರೂ ನರೇಗಾ ಕೆಲಸಕ್ಕೆ ಬಂದಿದ್ದೀರಾ? ಇಲ್ಲ ಅಲ್ಲ. ನಾವ್ ಯಾರನ್ನ ಕರ್ಕೊಂಡ್ಬಂದು ಏನೋ ಒಂದು ಕೆಲಸ ಮಾಡ್ಬೇಕು ಅಂತ ಮಾಡ್ತಿದ್ದೀವಿ. ನಿಮ್ಮ ಅಕೌಂಟ್ ದುಡ್ಡು ಬರ್ತದೆ, ದುಡ್ಡು ಎತ್ಕೊಡ್ರಿ ಅಂದ್ರೆ ಕೆಲವ್ರು ಎತ್ಕೊಟ್ಟಿಲ್ಲ, ತಿಂದಾಕೊಟ್ರು. ಹಂಗೂ ಏನೋ ಮಾಡ್ಕೊಂಡು ಹೋಗ್ತಾನೆ ಇದೀವಿ. ಅಟ್ಲೀಸ್ಟ್ ಇಲ್ಲಿ ನಿಮ್ಮೂರ.